ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು 9ನೇ ತರಗತಿಯ ಅಭ್ಯಾಸ 11.3ರಲ್ಲಿ ಮೂರನೇ ಲೆಕ್ಕವನ್ನು ನೋಡೋಣ. ಒಂದು ಶಂಕುವಿನ ಎತ್ತರ 15 ಸೆಂಟಿಮೀಟರ್ ಇದೆ. ಅದರ ಘನಫಲವು 1570 ಸೆಂಟಿಮೀಟರ್ ಕ್ಯೂಬ್ ಇದ್ದರೆ ಅದರ ಪಾದದ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಾರ. ಇಲ್ಲಿ ಪಾದದ ತ್ರಿಜ್ಯ ಅಂದ್ರ ಒಂದು ಶಂಕು ಎಷ್ಟನೇ 11.3ರೊಳಗ ಮೂರನೇ ಲೆಕ್ಕ. ಇಲ್ಲಿ ಎತ್ತರ ಕೊಟ್ಟಾರ, ಶಂಕುವಿನ ಎತ್ತರ ಅಂದ್ರ h is equal to ಎಷ್ಟು? 15 ಸೆಂಟಿಮೀಟರ್. ಆಮೇಲೆ ಅದರ ಘನಫಲ ಕೊಟ್ಟಾರ. ಏನು? ಶಂಕುವಿನ ಘನಫಲ is equal to ಎಷ್ಟು? 1570 ಸೆಂಟಿಮೀಟರ್ ಕ್ಯೂಬ್. ಇಲ್ಲಿ ಅದರ ಪಾದದ ತ್ರಿಜ್ಯ ಅಂದ್ರೆ ಇದು ತ್ರಿಜ್ಯ ಅದಲ್ಲ, ಇಲ್ಲಿಂದ ಇಲ್ಲಿ ತನಕ ಎಷ್ಟು ಅಂತ ಕೇಳ. ಇಲ್ಲಿ ಶಂಕುವಿನ ಘನಫಲ ಫಾರ್ಮುಲಾ ಏನು? 1/3 pi r square h is equal to ಅವರೇ ಕೊಟ್ಟಾರೆ ಎಷ್ಟಂತ? 1570. ಇಲ್ಲಿ 1/3 ಪೈ ಅಂದ್ರೆ ನಿಮ್ಗೆ ಗೊತ್ತೈತಿ 22/7. ಆರ್ ಅಂತಂದ್ರೆ ಕೇಳ್ಯಾರಿಲ್ಲೇ, ಅದನ್ನ ನೀವು ತೆಗಿಬೇಕು. ಹೆಚ್ ಅಂತಂದ್ರೆ ಕೊಟ್ಟಾರೆ ಎಷ್ಟು? 15 ಈಕ್ವಲ್ ಟು ಇಷ್ಟು. ಈಗ ಮೂರ್ ಒಂದ್ಲೆ ಮೂರ್ ಐದ್ಲೆ 15, ಕರೆಕ್ಟಾ? ಇದಿಷ್ಟ ಆಯ್ತು. ನೆಕ್ಸ್ಟ್ 22/7 ಇಂಟು ಆರ್ ಸ್ಕ್ವೇರ್ ಇಂಟು 5 ಆಯ್ತು ಇಲ್ಲಿ, is equal to 1570. ಈಗ ಈ ಆರ್ ಸ್ಕ್ವೇರ್ ಇಲ್ಲೇ ಇಟ್ಟು ಇವೆಲ್ಲ ಈ ಕಡೆ ತಗೊಂಡು ಹೋಗ್ಬಿಡ್ರಿ. 1570 ಇದು 7 ಡಿವೈಡ್ ಆಗೈತಿ, ಮಲ್ಟಿಪ್ಲೈ ಆಗ್ತೈತಿ. 22 ಮ್ಯಾಲೈತಿ ಕೆಳಗೆ ಬರ್ತೈತಿ, ಇದು 5ನು ಕೆಳಗೆ ಬರ್ತೈತಿ. ಈಗ ಇದೆಲ್ಲ ಮಲ್ಟಿಪ್ಲೈ ಮಾಡ್ರಿ ಒಂದ್ಸಲ. ಎಷ್ಟು? 1570 ಇಂಟು 7 ಅಂದ್ರೆ ಎಷ್ಟು ಬಂತು? 10,990 ಡಿವೈಡೆಡ್ ಬೈ 22 ಐದ್ಲೆ 110, 110. ಈಗ r square is equal to ಎಷ್ಟು? 10,990 ಡಿವೈಡೆಡ್ ಬೈ 110 ಅಂತಂದ್ರೆ ನಿಮ್ದು ಆಲ್ಮೋಸ್ಟ್ 100 ಬರ್ತೈತಿ. 100 ಬಂತು ಅಂತಂದ್ರೆ r is equal to under root 100 ಆದ್ರೆ ಆರ್ is equal to ಎಷ್ಟಾಯ್ತು? 10 ಸೆಂಟಿಮೀಟರ್. ಇದನ್ನ ಕೇಳಿದ್ರಲ್ಲ? ಇಷ್ಟೇ ಸಿಂಪಲ್ ಐತಿ. ಒಂದ್ಸಲ ನೋಡ್ಕೊಂಡ್ಬಿಡ್ರಿ. ಏನೈತಿ, ಅವ್ರಲ್ಲಿ ಏನ್ ಕೊಟ್ಟಾರ? ಎತ್ತರ ಕೊಟ್ಟಾರ ಮತ್ತ ಪಾದದ ತ್ರಿಜ್ಯ ಕೇಳ್ಯಾರ. ನಮ್ಗ ಶಂಕುವಿನ ಘನಫಲ ಅವರೇ ಕೊಟ್ಟಾರ. ಎಷ್ಟಂತ? 1570. ಇಲ್ಲೇ ಶಂಕುವಿನ ಘನಫಲದ ಸೂತ್ರ ಇದೈತಿ. ಆಮೇಲೆ ಇದನ್ನ ವರ್ಕೌಟ್ ಮಾಡ್ರಿ, ನಿಮ್ಗೆ ಆನ್ಸರ್ r is equal to ಸಿಗ್ತೈತಿ. ಎಷ್ಟು? ಆರ್ is equal to 10 centimetre ಅಂತ ಆನ್ಸರ್ ಸಿಗ್ತದೆ.